ಹಾಯ್ ಎಲ್ಲರಿಗೂ ನಮಸ್ತೆ. ನಾವು ಈ ದಿನ ಒಂದು ಹತ್ತು ಎಕರೆ ಒಂದು ಅದ್ಭುತವಾದಂಥ ರೋಬಸ್ಟ ಕಾಫಿ ತೋಟ ನೋಡೋಕೆ ಹೋಗ್ತಿದ್ದೀವಿ. ಹಾಗೆ ನೀವಿವಾಗ ನೋಡ್ತಿರುವಂಥ ರಸ್ತೆ ಇದು state highway ಆಗಿದೆ. ಸ್ಟೇಟ್ ಹೈವೇಗೆ ಟಚ್ ಇರುವಂಥ ಪ್ರಾಪರ್ಟಿ ಇದಾಗಿದೆ ನೋಡಿ. ಹಾಗೆ ಎಂಟ್ರೆನ್ಸ್ ಗೇಟ್ ಕೂಡ ನೀವು ಎಡಭಾಗದಲ್ಲಿ ನೋಡ್ತಿದ್ದೀರಾ. ಸೊ ಸುಂದರವಾದಂಥ ಒಂದು ಒಳ್ಳೆ ತೋಟ ಮತ್ತು ಒಂದು ಒಳ್ಳೆ ಫಾರ್ಮ್ ಹೌಸ್ ಇರುವಂಥ ಜಾಗ ಇದಾಗಿದೆ. ನಾವಿವಾಗ ನೋಡ್ತಿರುವಂಥ ರಸ್ತೆ ಚಿಕ್ಕಮಗಳೂರಿಂದ ಶೃಂಗೇರಿ ಹೋಗುವಂಥ ರಸ್ತೆ, ಇದು state highway ಆಗಿದೆ. ಈ ಪ್ರಾಪರ್ಟಿಯಿಂದಲೇ ನಿಮಗೆ ಒಂದು ಒಳ್ಳೆ ಮೌಂಟೇನ್ ವ್ಯೂ ಸಿಗುತ್ತೆ. ಸುನ್ ತುಂಬ ಸುಂದರವಾದಂಥ ಲೊಕೇಶನ್ನಲ್ಲಿ ಇರುವಂಥ ಜಾಗ ಇದಾಗಿದೆ. ಹಾಗೆ ಈ ಪ್ರಾಪರ್ಟಿಯ ಲೊಕೇಶನ್ ಚಿಕ್ಕಮಗಳೂರು ಜಿಲ್ಲೆ ಬರುತ್ತೆ, ಹಾಗೆ ಮೂಡಿಗೆರೆ ತಾಲೂಕು ಬರುತ್ತೆ. ಆಲ್ದೂರಿಗೆ ತುಂಬ ನಿಯರ್ ಆಗುತ್ತೆ ಈ ಪ್ರಾಪರ್ಟಿ. ಸ್ಟೇಟ್ ಹೈವೇಗೆ ಮುನ್ನೂರು ಅಡಿ ಫ್ರಂಟೇಜ್ ಸಿಗುವಂಥ ಪ್ರಾಪರ್ಟಿ ಇದಾಗಿದೆ. ತುಂಬ ಒಳ್ಳೆ ಲೊಕೇಶನ್ನಲ್ಲಿದೆ, ಪ್ಯೂರ್ ಮಲೆನಾಡು ಭಾಗ ಅಂತ ಹೇಳ್ಬೋದು. ಹಾಗೆ ಈ ಪ್ರಾಪರ್ಟಿ ಒಬ್ಬರು ಮಾಜಿ ಸೈನಿಕರದು, ಮೂಲತಃ ಹುಬ್ಳಿ ಸೈಡವರವರು. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಹಾಗೆ ಒಂದು ಸುಂದರವಾದಂಥ ಫಾರ್ಮ್ ಹೌಸ್ ಕೂಡ ಇದೆ, ಡ್ರೈಯಿಂಗ್ ಯಾರ್ಡ್ ಇದೆ, ಲೇಬರ್ ಲೈನ್ ಕೂಡ ಇದೆ. ಹಾಗೆ ಇನ್ನೊಂದು ವಿಶೇಷತೆ ಏನು ಅಂತಂದರೆ, ಈ ಪ್ರಾಪರ್ಟಿಲಿ ಚಿಕ್ಕ ಹೋಮ್ ಸ್ಟೇ ಮಾಡಿದ್ದಾರೆ. ಒಂದು ಮನೆಯ ಮೇಲ್ಭಾಗದಲ್ಲಿ ನಿಮಗೆ ಒಂದು ಮೂರು ರೂಮ್ ಇರುವಂಥ ಒಂದು ಚಿಕ್ಕ ಹೋಮ್ ಸ್ಟೇ ಮಾಡಿದ್ದಾರೆ. ಈ ಪ್ರಾಪರ್ಟಿಯಿಂದ ಹೈಟ್ ಇರೋ ಜಾಗದಲ್ಲಿ ನಾವು ನಿಂತ್ಕೊಂಡ್ರೆ ಸುತ್ತಮುತ್ತ ಪೂರ್ತಿ ಗ್ರೀನರಿ ಮತ್ತು ಬೆಟ್ಟ ಗುಡ್ಡಗಳ ವ್ಯೂ ಕಾಣುತ್ತೆ ನಿಮಗೆ. ನೋಡಿ, ಮನೆಯಿಂದಲೇ ನಿಮಗೆ ಸುಂದರವಾದಂಥ ವ್ಯೂ ಇದೆ. ನೋಡಿ, ಅಡಿಕೆ ಎಲ್ಲ ಈಲ್ಡಿಂಗ್ ಹೇಗಿದೆ ಅಂತ ನೀವು ನೋಡ್ತಿದ್ದೀರಾ. ಈ ಪ್ರಾಪರ್ಟಿಯಲ್ಲಿ ಹಣ್ಣಿನ ಗಿಡಗಳಾಗಿರ್ಬೋದು, ಅಡಿಕೆ, ತೆಂಗು ಮತ್ತು ಕಾಫಿ, ಪೆಪ್ಪರ್ ಈ ಥರ ತುಂಬ ಜಾತಿಯ ಮಿಶ್ರ ಬೆಳೆಗಳನ್ನ ಮಾಡಿದ್ದಾರೆ. ಹಾಗೆ ನೋಡಿ, ನಾವು ಪ್ರಾಪರ್ಟಿ ಮೇಲಿಂದ ನೋಡ್ತಿದ್ದೀವಿ, ನಿಮಗೆ ಹೇಗೆ ವ್ಯೂ ಕಾಣ್ತಿದೆ ಅಂತ. ಮನೆ ಮೇಲ್ಗಡೆಯಿಂದ ನಾವು ವಿಡಿಯೋ ಮಾಡಿದ್ದೀವಿ. ಇದು ಸಕ್ಕತ್ತಾಗಿದೆ, ಒಳ್ಳೆ ಲೊಕೇಶನ್ನಲ್ಲಿ ಇರುವಂಥ ಪ್ರಾಪರ್ಟಿ ಇದಾಗಿದೆ. ಅಪ್ ಟು ಪ್ರಾಪರ್ಟಿ ತನಕ ನಿಮಗೆ state highway ಆಕ್ಸೆಸ್ ಇದೆ. ತುಂಬ ಜಾತಿಯ ಕಾಡು ಮರಗಳಿದೆ. ಹತ್ತು ಎಕರೆ ನಿಮಗೆ ಆನ್ ರೆಕಾರ್ಡ್ ಪೇಪರ್ಸ್ ಬರುತ್ತೆ. ನಿಮಗೆ ಒಂದು ಹತ್ತುವರೆಯಿಂದ ಹನ್ನೊಂದು ಎಕರೆ ಬೌಂಡ್ರಿ ಬರುತ್ತೆ. ನಿಮಗೆ ಒಂದು seventy five to eighty percent ತೋಟ ತುಂಬ ಕಂಡೀಷನ್ ಆಗಿದೆ.
ಒಂದು ಪ್ರಾಪರ್ಟಿಗೆ, ಒಂದು ತೋಟಕ್ಕೆ ಏನು ಅವಶ್ಯಕತೆ ಇದೆಯೋ ಎಲ್ಲ ವಸ್ತುಗಳು ಕೂಡ ಈ ಪ್ರಾಪರ್ಟಿಯಲ್ಲಿದೆ. ಇನ್ನು ವಾಟರ್ ಸೋರ್ಸ್ ಅಂತ ಅಂದರೆ ನಿಮಗೆ ಒಂದು ಒಳ್ಳೆ ಬೋರ್ವೆಲ್ ಕೂಡ ಇದೆ, ಮತ್ತು ಒಂದು ಬಾವಿ ಕೂಡ ಇದೆ. ವರ್ಷ ಪೂರ್ತಿ ನೀರಿರುವಂಥ ಬಾವಿ ಇದಾಗಿದೆ. ಹಾಗೆ ರೂಮ್ ಒಳಗಡೆ ನೀವು ಇವಾಗ ನೋಡ್ತಿದ್ದೀರಾ, ಮೂರು ಬೆಡ್ರೂಮ್ ಇರುವಂಥ ಮನೆ ಇದಾಗಿದೆ. ಇದು ಮಾಡಿ ಮೇಲ್ಗಡೆ ನಿಮಗೆ ಮೂರು ಬೆಡ್ರೂಮ್ ಬರುತ್ತೆ, ಮತ್ತು ಮನೆ ಒಳಗಡೆ ಎರಡು ಬೆಡ್ರೂಮ್ ಇದೆ. ಸಿಂಪಲ್ಲಾಗಿ ವಸ್ತುಗಳನ್ನ ಅಳವಡಿಸಿದ್ದಾರೆ. ಹಾಗೆ ನೋಡಿ, ಪ್ರಾಪರ್ಟಿಯಿಂದ ನಿಮಗೆ ಯಾವ ಥರ ವ್ಯೂ ಇದೆ ಅಂತಂದರೆ ಸ್ವರ್ಗದಂಥ ಜಾಗ ಅಂತ ಹೇಳ್ಬೋದು. ಒಳ್ಳೆ ಚೆನ್ನಾಗಿದೆ. ಆಮೇಲೆ ನಿಮಗೆ seventy five to eighty percent level ಜಾಗ ಬರುತ್ತೆ. ನಮಗೆ ಮಲೆನಾಡು ಭಾಗದಲ್ಲಿ ಲೆವೆಲ್ ಜಾಗಗಳು ಸಿಗೋದೇ ಕಮ್ಮಿ. ಹಾಗೆ ನೋಡಿ, ಇದೊಂದು ಡೈನಿಂಗ್ ಇದು. ಸೊ ಚಿಕ್ಕ ಹೋಮ್ ಸ್ಟೇ ಮಾಡಿದಾರಲ್ವ, ಅಲ್ಲಿ ಗೆಸ್ಟ್ಗಳು ಬಂದಾಗ ಒಂದು ಚಿಕ್ಕದಾಗಿ ಒಂದು ಡೈನಿಂಗ್ ಮಾಡಿದ್ದಾರೆ. ಸಿಂಪಲ್ಲಾಗಿ ಮಾಡಿದ್ದಾರೆ. ಇವರು ಹೋಮ್ ಸ್ಟೇನೇ ಹಂಡ್ರೆಡ್ ಪರ್ಸೆಂಟ್ ಮಾಡಬೇಕು ಅಂತ ಏನು ಮಾಡಿಲ್ಲ. ನೋಡಿ, ಇದು ಪ್ರಾಪರ್ಟಿ ಎಂಟ್ರೆನ್ಸಿಂದ ನಾವು ಬರ್ತೀವಲ್ವ, ಅದನ್ನು ತೋರಿಸ್ತಿದ್ವಿ. ಹಾಗೆ ಒಂದು ಚಿಕ್ಕದಾಗಿ ಒಂದು ಕಾಫಿ ಶಾಪ್ ಕೂಡ ಈ ರೋಡ್ ಟಚ್ಗೆ ಮಾಡಿದ್ದಾರೆ. ಅಂದರೆ ಅವರಿಗೆ ಏಜ್ ಆಗಿರೋದ್ರಿಂದ ಅವರು ಅದನ್ನು ನಡೆಸ್ತಿಲ್ಲ. ನೋಡಿ, ಬಾವಿ ಅಂತ ಹೇಳಿದ್ನಲ್ಲ, ನೋಡಿ ಪೂರ್ತಿ ಇದೇ ಥರ ನೀರಿರುತ್ತೆ, ವರ್ಷ ಪೂರ್ತಿ ಇದೇ ಥರ ನೀರಿರುತ್ತೆ. ಸೊ ನೀವು ಇಲ್ಲಿಂದನೂ ನೀರನ್ನ ಬೇಕಾದರೆ ತಗೋಬೋದು. ಮತ್ತು ಕೆರೆ ಮಾಡಲಿಕ್ಕೂ ಕೂಡ ತುಂಬ ಒಳ್ಳೆ ಜಾಗ ಇದೆ. ಅಕ್ಕಪಕ್ಕ ಎಲ್ಲ ದೊಡ್ಡ ದೊಡ್ಡ ಎಸ್ಟೇಟ್ಗಳಿದೆ, ಹಳ್ಳಿಗಳಿದೆ. state highway ಆಗಿರೋದ್ರಿಂದ ತುಂಬ ವರ್ತ್ ಪ್ರಾಪರ್ಟಿ ಇದು. ಹಾಗೆ ನೋಡಿ, ಇದೊಂದು ಲೇಬರ್ ಲೈನ್ ನೋಡ್ತಿದ್ರೆ ಆಲ್ರೆಡಿ ಈ ತೋಟದಲ್ಲಿ ಆಲ್ರೆಡಿ ಕೆಲಸ ಮಾಡಿಕೊಂಡು ಲೇಬರ್ಸ್ಗಳು ಕೂಡ ಇದ್ದಾರೆ. ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ನಿಮಗೆ ಮೊದಲು ಹೇಳ್ದಂಗೆ ರಿಟೈರ್ಡ್ ಆರ್ಮಿ ಆಫೀಸರ್ದು ಇದು ಪ್ರಾಪರ್ಟಿ ಆಗಿದೆ, ಮೂಲತಃ ಹುಬ್ಳಿಯವರು. ಇನ್ನು ಈ ಪ್ರಾಪರ್ಟಿ ಪ್ರೈಸ್ ಅಂತ ಬಂದರೆ ಅವರು ಒಂದು ಎಕರೆಗೆ ಮೂವತ್ತೈದು ಲಕ್ಷ ಕೋಟಿಂಗ್ ಮಾಡ್ತಿದ್ದಾರೆ. ಅದರಲ್ಲೂ ಕೂಡ ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಆಮೇಲೆ ಪ್ರಾಪರ್ಟಿ ಕೂಡ ತುಂಬ ಚೆನ್ನಾಗಿದೆ, ವರ್ತ್ ಪ್ರಾಪರ್ಟಿ. ಒಂದು ಹತ್ತು ಎಕರೆ ಹುಡುಕ್ತಿರೋರಿಗೆ ಅದು state highway ಅಟ್ಯಾಚ್ ಇರುವಂಥ ಪ್ರಾಪರ್ಟಿ ಸಿಗ್ತಿದೆ. ತುಂಬ ಹೈಲಿ ಡಿಮ್ಯಾಂಡ್ ಇರುವಂಥ ಲೊಕೇಶನ್ ಇದಾಗಿದೆ. ಒಳ್ಳೆ ಏರಿಯಾ. ನಿಮಗೆ ಈ ಏರಿಯಾದಲ್ಲಿ ಸರಿಸುಮಾರು ಎಂಬತ್ತರಿಂದ ನೂರಿಪ್ಪತ್ತು ಇಂಚ್ ಮಳೆ ಬೀಳುತ್ತೆ.
ಚಿಕ್ಕಮಗಳೂರು ತುಂಬ ನಿಯರ್ ಇದೆ, ಹಾಗೆ aldurಗೂ ಕೂಡ ತುಂಬ ನಿಯರ್ ಇದೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ಮಾಹಿತಿ ನಿಮ್ಗೆ ಬೇಕು ಅನಿಸಿದ್ರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಹಾಗೆ ಪ್ರಾಪರ್ಟಿನ ವಿಸಿಟ್ ಮಾಡ್ಬೋದು.
ಅಲ್ಲಿ ತನಕ ಬರ್ತದೆ, ಅಡಿಕೆ ಇದೆಯಲ್ಲ ಕೆಳಗಡೆ, ಅಲ್ಲಿ ತನಕ ಬರ್ತದೆ.
ಹಾಂ,
ಹಾಂ, ಅಡಿಕೆ ಅಲ್ಲಿ ನಿಂತು ಆ ಕಡೆ ಆ ಕಾಡು ಕಾಫಿ ಇದೆ ಮರದ ಹಾಂ, ಅಲ್ಲಿ ಆ ಕಡೆಗೆ ಒಂದು ಎಸ್ ಟಿ ಖಾಲಿ ಇದೆ. ಒಂದು ಯಾರು ತುಂಬ ಎಲ್ಲ ಮೂರು ಮೂರು ಎಕರೆ. ಅದ್ರ ಪಕ್ಕ ರಾಜಗೌಡ ಬಾವುಂಡು ಟಿ ಡಿ ಆರ್ ಎಮ್ ಎಲ್ ಅವರು ಕಲೆಗೌಡ.
ಪೂರ್ತಿ ರೋಬಸ್ಟಾ ಪ್ಲಾಂಟೇಷನ್ ಇದೆ. ಹಾಗೆ ನಿಮಗೆ ಇಂಟರ್ ಕ್ರಾಪ್ ಆಗಿ ಸ್ವಲ್ಪ ಅಡಿಕೆ ಕೂಡ ಹಾಕಿದ್ದಾರೆ. Seventy five to eighty percent condition ಇದೆ. ನಿಮಗೆಲ್ಲ ಜಾಗ ತುಂಬ ಚೆನ್ನಾಗಿರೋದ್ರಿಂದ ನಿಮಗೆ ಒಂದರಿಂದ ಎರಡು ವರ್ಷಕ್ಕೆ ಇನ್ನೂ ಕಂಡೀಷನ್ ಆಗಿ ಮಾಡ್ಬೋದು. ಹಾಗೆ ಪೆಪ್ಪರ್ ಸ್ವಲ್ಪ ಕಮ್ಮಿ ಇದೆ. ನೀವು ಕಾಫಿಲೇ ನಿಮಗೆ ಒಳ್ಳೆ ಇನ್ಕಮ್ ಬರುತ್ತೆ ಈ ತೋಟದಲ್ಲಿ. ಏನಿಲ್ಲ ಅಂದರೂ ಒಂದು ಹದಿನೈದರಿಂದ ಇಪ್ಪತ್ತು ಲಕ್ಷ ಇನ್ಕಮ್ ಇದೆ ಸರಿ ಸುಮಾರು ವರ್ಷಕ್ಕೆ. ನೋಡಿ, ಮನೆ ಮುಂದೆ ನೀವು ನೋಡ್ತಿದ್ರ ತುಂಬ ಜಾತಿಯ ಹೂವಿನ ಗಿಡಗಳನ್ನ ಇವ್ರು ಹಾಕಿದ್ದಾರೆ. ತುಂಬ ಪೀಸ್ ಆಗಿರೋ ಜಾಗ ಅಂತ ಹೇಳ್ಬೋದು. ಸಖತ್ತಾಗಿದೆ. ಇನ್ನೂ ಒಂದು ಐವತ್ತು ವರ್ಷ ಈ ಮನೇಲಿ ಆರಾಮಾಗಿರ್ಬೋದು. ಅತಿ ಹಳೆ ಮನೆಯೂ ಏನಲ್ಲ, ತುಂಬ ಚೆನ್ನಾಗಿದೆ. ಒಂದು ವಾಸಕ್ಕೆ ಯೋಗ್ಯವಾಗಿರುವಂಥ ಮನೆ ಇದಾಗಿದೆ. The best property ಅಂತ ಹೇಳ್ತೀನಿ. ತುಂಬ ದಿನದ ನಂತರ ನಮಗೊಂದು ಒಳ್ಳೆ ಪ್ರಾಪರ್ಟಿ ಸಿಕ್ಕಿದೆ ಮತ್ತು ಒಳ್ಳೆ ಪ್ರೈಸಲ್ಲಿ ಕೂಡ ಸಿಗ್ತಿದೆ. state highway ಪ್ರಾಪರ್ಟಿಗಳೆಲ್ಲ ತುಂಬ ಜಾಸ್ತಿ ರೇಟ್ ಹೇಳ್ತಾರೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೀವು ಮಾಡುವಂಥ ಒಂದೊಂದು ಶೇರ್ ಕೂಡ ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ನಮಗೆ ಸ್ಫೂರ್ತಿದಾಯಕವಾಗಿರುತ್ತೆ ಇನ್ನೂ ಹೆಚ್ಚು ಹೆಚ್ಚಿನ ವಿಡಿಯೋಗಳನ್ನ ಮಾಡೋದಕ್ಕೆ. ಇನ್ಸ್ಪಿರೇಷನ್ ಅಂತ ಹೇಳ್ಬೋದು. ಎಷ್ಟೋ ಜನ ಪ್ರಾಪರ್ಟಿಗಳನ್ನ ತೊಗೋಬೇಕು ಅಂತ ಅಂದ್ಕೊಂಡಿರ್ತಾರೆ, ಹಾಗೆ ತುಂಬ ಜನ ಶೇರ್ ಕೂಡ ಮಾಡ್ತಿದ್ರ, ತುಂಬ ಖುಷಿಯಾಗುತ್ತೆ. ನಿಮ್ಮ ಸಪೋರ್ಟ್ ನಮ್ಮ ಚಾನಲ್ ಮೇಲೆ ಸದಾ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ.
ಯಾಕೆ ಕರೆಕ್ಟ್ ಅಲ್ಲ? ಹಾಂ, ಟೈರ್ ಟೈರ್ ಬೀಚ್ ಬೀಚ್ತಾರೋ? ಅದೇ ಅದೇ.